Good morning everyone, day 3. So ಇವಾಗ ಇಲ್ಲಿಂದ ಹೋಟೆಲಿಂದ ರಾಮೇಶ್ವರಂ ಹೋಟೆಲ್ ಅಮ್ಮನ್ ರೆಸಿಡೆನ್ಸಿಯಿಂದ ಇವಾಗ ಬಿಡ್ತಾ ಇದ್ದೀವಿ. ಅಮ್ಮ ಇಲ್ಲ ಲಗೇಜ್ ಇಟ್ಕೊಂಡು ಬೇರೆ ಹೋಗ್ಬೇಕಾ? ಸೊ ಇವತ್ತು ನೆಕ್ಸ್ಟ್ ಪ್ಲ್ಯಾನ್ ಬಂದು ಕನ್ಯಾಕುಮಾರಿ. ಈಗ ಒಂದು 4 hours 58 minutes ಆಗುತ್ತೆ, 5 hours ಅಂದ್ಕೊಳ್ಳಿ approximately. 291 kilometers to the hotel. Breakfast ಮಾಡಬೇಕು ಇನ್ನೊಬ್ಬರು, ಆಮೇಲೆ ಪಾಂಬನ್ ಬ್ರಿಡ್ಜ್ ಹತ್ರ ಇನ್ನು ಸ್ವಲ್ಪ ಫೋಟೋ ತಗೊಂಡು ಬ್ರೇಕ್ಫಾಸ್ಟ್ ಮಾಡಿ ಸೀದಾ ಕನ್ಯಾಕುಮಾರಿ. ಸೊ ಅಲ್ಲಿ ಏನು ಪ್ಲ್ಯಾನ್ ಅಂತ ಕನ್ಯಾಕುಮಾರಿಯಲ್ಲಿ ಹೇಳ್ತೀನಿ. Until then let's enjoy some good view on the way. Good morning internet, good morning YouTube. ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಡೇ 3 ಸ್ಟಾರ್ಟ್ ಮಾಡ್ತಾ ಹೆಡಿಂಗ್ ಟುವರ್ಡ್ಸ್ ಕನ್ಯಾಕುಮಾರಿ. ಸೊ ಎಲ್ಲಿ ಸ್ಟೇ ಮಾಡಿದ್ವಿ ಅಂತಂದರೆ ಹೋಟೆಲ್ ಅಮ್ಮನ್ ರೆಸಿಡೆನ್ಸಿ. ನೀವು ಹೋಗ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಥವಾ ನಮ್ಮ ಹೆಸರು ಹೇಳಿದ್ರೆ ಅವರು ನಿಮಗೆ ಹೋಟೆಲಿಂದ ಡಿಸ್ಕೌಂಟು ಕೊಡ್ತಾರೆ. ಸೊ ತೊಂದರೆ ಇಲ್ಲ, ಚೆನ್ನಾಗಿದೆ ರೂಮ್ಸ್ ಎಲ್ಲನೂ. ಹೊಸ ಹೊಸ ಹೋಟೆಲ್ ಆ್ಯಕ್ಚುಲಿ, ಎಲ್ಲನೂ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಸೊ ಏನು ತೊಂದರೆ ಏನಿಲ್ಲ. It is just around 1.7 kilometers to temple ಏನೋ, very much accessible to any other places ಅದು. ಸೊ ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಅದು ಎಲ್ಲಿ ಮಾಡಿದ್ದೀವಿ ಅಂದರೆ ಮತ್ತೆ ಅದು ಗೋಪ್ರೋ ಚಾರ್ಜ್ ಆಗೋಯ್ತು ಹಾಳಾದು. ಎನಿವೆ, ಸೊ ರಾಮೇಶ್ವರಮಿಂದ ಅಪ್ರಾಕ್ಸಿಮೇಟ್ಲಿ ಒಂದು 40 ಕಿಲೋಮೀಟರ್ ಏನೋ ಬಂದಿದ್ದೀವಿ. ಅದು ತೂತುಕುಡಿ ಲೆಫ್ಟು NH 32 ಕಡೆ ಕನೆಕ್ಟ್ ಆಗುತ್ತೆ. ಆ ಲೆಫ್ಟ್ ಕಾರ್ನರ್, ಆ ಲೆಫ್ಟ್ ಟರ್ನ್ ಹತ್ರ ಸುಮಾರು ವೆಜ್ ಹೋಟೆಲ್ಸ್ ಇದೆ. ಸೊ ನಾವು ಮಾಡಿದ್ದು ವಸಂತಂ ವೆಜ್ ಅಂತ. Very reasonable, very reasonable rate, taste ಮಾತ್ರ ಸೂಪರ್ ಆಗಿತ್ತು. ನೀವು ಏನಾದರೂ ರಾಮೇಶ್ವರಂ ಕಡೆಯಿಂದ, ರಾಮೇಶ್ವರಮಿಂದ ಕನ್ಯಾಕುಮಾರಿ ಕಡೆಗೆ ಏನಾದರೂ ಹೋಗೋ ಪ್ಲ್ಯಾನ್ ಇತ್ತು ಅಂದರೆ ನಿಮಗೆ ವೆಜ್ ರೆಸ್ಟೋರೆಂಟ್ ಬೇಕು ಅಂತಂದರೆ ಆ ಕಾರ್ನರ್ ಹತ್ರ ನಿಲ್ಲಿಸ್ಕೊಂಡ್ರೆ ನಿಮಗೆ ಸುಮಾರು ಒಂದು 5-6 ವೆಜ್ ರೆಸ್ಟೋರೆಂಟ್ ಇದೆ. ಆಪೋಸಿಟ್ ಒಂದಿದೆ, ಲೆಫ್ಟ್ ಒಂದಿದೆ. Entered into NH 44 again. Road ಮಾತ್ರ ಬೆಂಕಿ ಗುರು. ಅದೊಂದು ಸ್ವಲ್ಪ ಎಲ್ಲಿಂದ ರಾಮೇಶ್ವರಮಿಂದ ತಿರುನೆಲ್ವೇಲಿ ರೂಟ್ ಬರೋದಂಗೆ ಸ್ವಲ್ಪ ಏನೇ ಆದರೂ ಸ್ವಲ್ಪ ಕಷ್ಟನೇ ಇದೆ. ಕಷ್ಟ ಅಲ್ಲ, ಸಿಂಗಲ್ ರೋಟು, ಅಲ್ಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹಳ್ಳಿ ಅದು ಎಲ್ಲ ಬರುತ್ತೆ. That's okay, that is NH 32, NH 38. So ಸ್ವಲ್ಪ ದೂರ ಆದಮೇಲೆ ಮತ್ತೆ ತಿರುನಲ್ವೇಲಿ ರೂಟ್ ಸಿಗುತ್ತೆ, ತೂತುಕುಡಿ ತಿರುನಲ್ವೇಲಿ ಹೈವೇ. ಅದಾದಮೇಲೆ NH 44 ಹತ್ತಿರ ಬಂದಾಗ, ಅಂದರೆ NH 38 continuation to NH 44. Left ತಗೊಂಡ್ರೆ ಕನ್ಯಾಕುಮಾರಿ, ರೈಟ್ ಸಾರಿ ಸ್ಟ್ರೈಟ್ ಹೋದರೆ ತೆಂಕಾಸಿ, ತಿರುನಲ್ವೇಲಿ ತೆನ್ಕಾಸಿ ಸಿಗತ್ತೆ. ಸೊ ಲೆಫ್ಟ್ಗೆ ಹೋದರೆ ಕನ್ಯಾಕುಮಾರಿ, ರೈಟ್ಗೆ ಹೋದರೆ ಚೆನ್ನೈ ರೂಟು, ಚೆನ್ನೈ ಬ್ಯಾಂಗ್ಳೂರು, ಚೆನ್ನೈ ಅಲ್ಲ Bangalore Kashmir to Kanyakumari highway. So back to NH 44. ಅಲ್ಲಿ ಸ್ವಲ್ಪ ಚೆನ್ನಾಗಿ ಈ ಡಬಲ್ ರೋಡು, ಈ ನ್ಯಾಷನಲ್ ಹೈವೇ ಬಂದಾಗ ಟೈಮ್ ಕವರ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ 1:45 PMಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇತ್ತು, ಇವಾಗ 1:17 PM ಅಂತ. ಕುಮಾರಿ. ಸೊ ಇಲ್ಲಿ ಎಲ್ಲ ಲೆಫ್ಟ್ ತಗೋಬೇಕಲ್ಲಿ. ಓಕೆ, ಸೊ ಇಲ್ಲಿ ನಮ್ಮ ಹೋಟೆಲ್ ಕಡೆಗೆ ಹೋಗ್ತಾ ಇದ್ದೀವಿ, ಹೋಟೆಲ್ ಶ್ರೀ ಮನಿಯಾ ಅಂತ. ವಾವ್, ಹೋ ಗಾಡ್, ಹೋಟೆಲ್ ಶರವಣ. ಏನು ವೆಜ್ ಹೋಟೆಲ್ ಇದೆಯಾ ಇಲ್ವಾ? ಏನು ವೆಜ್ ಅಂತಿದೆ. ಹೊರ 40 ಮೀಟರ್ಸ್ ರೈಟ್. ಎಲ್ಲಿ ಗುರು ಇದು? Lassi Kingdom hotel Raja veg, Shri Ramadev Prabha. Okay, ಅದು Kanyakumari temple. Okay, Amman temple, Bhagavathi Amman temple, Kumari ಇದು. ಮದುವೆ ಆಗಿಲ್ಲ ದೇವರಿಗೆ ಇಲ್ಲಿ, ಹಂಗಂಗೆ ಹಂಗಂತ ಹೇಳ್ತಾರೆ, ಹಂಗಂತ ಹೇಳ್ತಾರಲ್ಲ ಅದೇನೆ. ಸೊ ನಮ್ಮ ಹೋಟೆಲ್ ಬಂದು ಅಲ್ಲಿ ಬೈ ಶ್ರೀ ಮನಿಯಾ ಅಂತ ಇಲ್ಲಿ ಕಾಣಿಸ್ತಿದೆಯಲ್ಲ, ಹೋಟೆಲ್ ಶ್ರೀ ಮನಿಯಾ ಅಂತ, ಅದು ನಮ್ಮದು ಹೋಟೆಲ್. ಇವತ್ತು ನಾಳೆ ಅಲ್ಲಿ ಇರ್ತೀವಿ. ಓ, ಇಲ್ಲಿ ಅಥೆಂಟಿಕ್ ವೆಜಿಟೇರಿಯನ್ ಹೋಟ್ಲ್ ಇದೆ. ಓಕೆ, ಇಲ್ಲಿ ಪಕ್ಕದಲ್ಲೇ ಇದೆ. So this is our Shri Maniya. ಎಲ್ಲಿದೆ ಗುರು ಇದು ಶ್ರೀ ಮನಿಯಾ? ಓಕೆ, ಗಣಪತಿ ವಿಘ್ನೇಶ್ವರ. ಓಕೆ, ಅಣ್ಣ, ಬುಕ್ಕಿಂಗ್ பண்ணிருக்கேன், ಬುಕ್ಕಿಂಗ್ பண்ணிருக்கேன்.
ஆ, என்ன நேம்ல?
ರಾಮನ್.
ராவன்.
ಹಾಂ, ರಾಮನ್ ಶೇಷಾದ್ರಿ.
ஆ.
நேற்று ஃபோன் பண்ணியிருக்கேன், இந்த டைம் வரேன்னு சொன்னேன்.
ஆ, okay okay.
ಇಲ್ಲಿ ಎಂಟ್ರ್ ಆಯಿತು. ಇವಾಗ ಫೆರಿ ಸರ್ವಿಸಸ್ಗೆ ಹೋಗ್ತಾ ಇದ್ದೀವಿ, ಹೋಗಿದ್ದೀವಿ, ಟಿಕೆಟ್ ತೊಗೊಂಡಿದ್ದೀವಿ. ಟು ಆ್ಯಂಡ್ ಫ್ರೋ ಬಂದು 75 rupees per head. ಹಾಂ, ಸೊ 225 ಆಯಿತು ಮೂರು ಜನಕ್ಕೆ. ಇವಾಗ ಇಲ್ಲಿಂದ ಫಸ್ಟು ರಾಕ್ ಮೆಮೋರಿಯಲ್ಗೆ, vivekananda ರಾಕ್ ಮೆಮೋರಿಯಲ್ ಅಲ್ಲಿ ಹೋಗಿ ಸ್ಮರಣೆ ಮಾಡಿಕೊಂಡು ಸ್ವಲ್ಪ ಪೀಸ್ಫುಲ್ಲಾಗಿ ಎಟರ್ನಿಟಿ ಫೀಲ್ ಮಾಡಿ, ಅಲ್ಲಿಂದ ತಿರುವಳ್ಳೂರು ಸ್ಟ್ಯಾಚ್ಯೂಗೆ ಬಂದು ಅದನ್ನು ನೋಡಿ ಕೊನೆಗೆ ಮೂರು ಹಿಂದೂ ಮಹಾಸಾಗರ, ಈ ಕಡೆ ಬೇ ಆಫ್ ಬೆಂಗಾಲ್, ಈ ಕಡೆ ಅರೇಬಿಯನ್ ಸಿ, ಮೂರನ್ನು ಸೇರುವಂಥ ಜಾಗ ಇದೆಯಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡು ಸ್ನಾನ ಗಿನ ಮಾಡಿ ಬರೋ ಕಡೆ ಎಲ್ಲಿ ಹೋಗ್ತಿದ್ಯಾ? ಅವ್ರು ಬರ್ತಾರೆ. ಕೂತ್ಕೊಳ್ಳಿ. ಅಪ್ಪ ಹಂಗೆ ಮಾಡಿಕೊಂಡು. ಸೊ ಇದು ಟಿಕೆಟ್ ತೊಗೊಂಡು ಎಂಟ್ರಿ ಟಿಕೆಟ್ ತೊಗೊಂಡು ಹಿಂಗೆ ಇಲ್ಲಿಂದ ಹೋಗ್ಬೇಕು. ಇವಾಗ ಕಾಣಿಸ್ತಾನ? ಹಾಂ, ಇದು ಲೈನ್. ನೆಕ್ಸ್ಟ್ ಫೆರಿ ಬರುತ್ತೆ, ಅಲ್ಲಿ ಕಾಯಬೇಕು. ಅದಾದಮೇಲೆ ನಾವು ಹತ್ತಿಸ್ತಾರೆ, ನಾವು ಹೋಗ್ಬೇಕು ಇವಾಗ next. So let's enjoy during the ride. ಹೋಗ್ತಾ ಇದ್ದೀವಿ. ನಮ್ಮ ಟಿಕೆಟ್ ತೋರಿಸಿ ಇವಾಗ ಬಿಡ್ತಾರೆ ಫೆರಿ ಕಡೆಗೆ. ಓ, ಗುಡ್ ಫೆರಿ ಓನ್ಲಿ.
ಯಾವ್ದು ದೇವಸ್ಥಾನ?
ದೇವಸ್ಥಾನ ಬರೋದು ತಿರುವಳ್ಳೂರು ಸ್ಟ್ಯಾಚ್ಯೂ ಅಂತ ಹೆಸರು.
ಅಲ್ಲೇ ಒಂದು ದೇವಸ್ಥಾನ, vivekananda statue ಅಲ್ಲಿರೋ ಅದೇನಾ?
ದೇವಸ್ಥಾನ ಅಲ್ಲ, Tiruvallur statue, that is Tiruvallur statue. ಆಮೇಲೆ ಅದ್ರ ಹಿಂದೆ ಇರೋದು ಮೆಮೋರಿಯಲ್ ಫೋರ್ಟು. ಸೊ ನಮ್ಮನ್ನೀಗ ಫೆರಿಲಿ ಕರ್ಕೊಂಡು ಹೋಗ್ತಾರೆ.
ಸರಿ.
ಅದು ಇದು ಅದು ಬಂದು ಕನ್ಯಾಕುಮಾರಿ ಅಮ್ಮನ್ ಟೆಂಪಲ್.
ಅದರಿಂದ ಪಾಯಿಂಟ್ ಅಲ್ಲಿ ಬೆಟ್ಟ ಇದೆ ಅಲ್ಲ, ಅಲ್ಲಿಂದ ಸನ್ಸೆಟ್ ಸನ್ರೈಸ್ ನೋಡ್ಬೋದು. ಅಲ್ಲಿಂದ ಆ ಕಡೆ ಇಳಿಬೋದು ಸಮುದ್ರ.
ಮೋದಿ ಅದ್ರ ಒಳಗೆ ಕೂತ್ಕೊಂಡಿದ್ದಾರೆ, ಮೆಮೋರಿಯಲ್ ಒಳಗೆ. ಸೊ ಅದು ಬಂದು ಮೆಮೋರಿಯಲ್ ಫೋರ್ಟು. ಹಾಂ, ನಮಗೂ ಬಿಡ್ತಾರೆ, ನಾವು ಯಾವಾಗ ಕೂತ್ಕೊಳ್ಳೋದು. ಸೊ ಹೋಗ್ತಾ ಇದೀವಿ. It's nice. ಯಾವ ಫೆರಿಲಿ ಹಾಕ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಇಲ್ಲಿಗೆ ಹುಯಿ ಒಂದು ವಿಷಲ್ ಊದ್ತಾ ಇದ್ದಾನೆ. ಓ, ಮಳೆ ಎಲ್ಲ ಬಿದ್ದಿದೆ ಇಲ್ಲಿ. ಎಕ್ಸಲೆಂಟ್. ಸೊ ಲೈನಿಗೆ ಬನ್ನಿ ಅಂತಿದ್ದಾರೆ. ಲೈನಿಗೆ ಪಾಪ. ನೋಡಿ, ನಿಮ್ಮ ಅಣ್ಣ ತಮ್ಮಿದ್ರು ಇಲ್ಲೇ ನಿಂತಿದ್ದಾರೆ. ಬ್ಲೂ ಟಿ ಶರ್ಟ್ ಹಾಕೊಂಡು, ಬ್ಲೂ ಶರ್ಟ್ ಹಾಕೊಂಡು, ಪ್ಯಾಂಟ್ ಹಾಕೊಂಡು ನಿಮ್ಮ ಅಣ್ಣ ತಮ್ಮಿದ್ರು. ಓ, ಏನಪ್ಪ ಇದು? ಓ, ಮೋಸ್ಟ್ಲಿ ಅದಿರ್ಬೇಕೇನೋ, ಅದು ಕೊಡ್ತಾನೇನೋ ಆ ಕಡೆ. ಹಾಂ,
ಸಣ್ಣದು.
ಸರಿ ಸರಿ. ತಿರುವಳ್ಳೂರು ಬಿಡ್ತಿಲ್ವಂತೆ, ಓನ್ಲಿ Vivekananda memorial construction ನಡೀತಿದೆ ಅಂತೆ. ಸೊ ಹಂಗಾಗಿ ತಿರುವಳ್ಳೂರಿಗಿಲ್ಲ. ಸೊ ಅದು ಅಪ್ಡೇಟು, ಯಾರು ಹೋಗೋಕ್ಕಾಗಲ್ಲ ಅಂತೆ. ಓನ್ಲಿ ಇವನ್ ಇಲ್ಲೇನೋ ಬ್ರಿಡ್ಜ್ ಥರ ಮಾಡ್ತಿದ್ದಾರೆ, ಗೊತ್ತಿಲ್ಲ ಎಕ್ಸಾಕ್ಟ್. ಇವನ್ ಮೆಮೋರಿಯಲಲ್ಲೂ ಏನೋ ಬ್ರಿಡ್ಜ್ ಥರ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಏನಾರು ಮೋಸ್ಟ್ಲಿ ಅದಕ್ಕೂ ಅದಕ್ಕೂ ಕನ್ಸ್ಟ್ರಕ್ಷನ್ ಥರ ನಡ್ಕೊಂಡು ಹೋಗೋ ಥರ ಮಾಡ್ತಿರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಮೇ ಬಿ. ಸೊ ಈಗ ಬಂದಾಯ್ತು. Let's go to the memorial fort and take some good vibes from there. Finally reached Memorial Fort. ಇದು ಎಂಟ್ರೆನ್ಸ್. ಸೊ ಎಂಟ್ರೆನ್ಸ್ಗೆ 30 rupees ticket per head. Ticket ತಗೊಂಡು ಇವಾಗ ಒಳಗೆ ಹೋಗ್ತಾ ಇದೀವಿ. ಎಂಟ್ರೆನ್ಸ್ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಕಡೆಯಿಂದ ಸ್ಲಿಪ್ಪರ್ಸ್ ಎಲ್ಲ ಕಡೆ ಬಿಚ್ಚಿಸ್ತಾರೆ. ಒಂದು ಕಂಪ್ಲೀಟ್ ಆಗಿ ಬಿಚ್ಬಿಟ್ಟು ಮತ್ತೆ ಆ ಕಡೆಯಿಂದ ಈಗ ಎಕ್ಸಿಟ್ ಅಲ್ಲಿ ಹಾಕೊಂಡು ಹೋಗೋದು. ಸೊ ಇದು ಬಂದು ಧ್ಯಾನ ಮಂದಿರ. ಇಲ್ಲೇ ನಮ್ಮ ಮೋದಿಜಿಯವರು ಬಂದು ಧ್ಯಾನ ಮಾಡ್ತಾರಂತೆ 29, 30ನೇ ತಾರೀಕು. ಸೊ ನಾವು ಒಂದ್ಸಲಿ ಹೋಗಿ, ನಾವು ಆಲ್ರೆಡಿ ಧ್ಯಾನ ಮಾಡ್ಕೊಂಡು ಬಂದಿದ್ದೀವಿ, ಹಂಗೂ ಮತ್ತೊಮ್ಮೆ ಹೋಗಿ ಪೀಸ್ಫುಲ್ಲಾಗಿ ಇದ್ದು ಕೂತ್ಕೊಂಡು ಬಂದು ಆಮೇಲೆ ಸರೌಂಡಿಂಗ್ಸ್ ನೋಡ್ಕೊಂಡು ಬಂದು.
Lost in this cosmic abyss, my mind takes flight. The echoes pulsating, setting the stage for the night.
Galactic melodies guide me through the unknown. In this abstract hip hop zone, I feel at home. Navigating the depths like a jazz improvisation. New jazz rhythms set my soul in cosmic vibration. Deep house beats like stars twinkling in the sky. I reach the depths of my creativity as I fly.